ನಮಸ್ಕಾರ ವೀಕ್ಷಕರೇ, Labdoctor ಚಾನೆಲ್ಗೆ ಸ್ವಾಗತ. If you are new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನೆಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಕರೆಕ್ಟ್ ಆದಂಥ ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋಸಲ್ಲಿ ನಾವು ಈ WARTS ಅಥವಾ ಈ ನರಹುಲಿ ಅಥವಾ ಈ SKIN TAGS ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ಪಡೆದುಕೊಳ್ಳೋಣ. WARTS ಅಥವಾ ಈ ನರಹುಲಿ ನಾವೇನ್ ಹೇಳ್ತಾ ಇರ್ತೇವೆ ಅದು ಏನು? ಆಕ್ಚುಲಿ ನೀವು ಫಸ್ಟ್ ತಿಳ್ಕೊಳ್ಬೇಕು, ಈ WARTS ಏನಂತ ಇರ್ತಾರೆ, ಈ ನರುಲಿಗೆ ಇಂಗ್ಲಿಷ್ ಅಲ್ಲಿ WARTS ಅಂತ ಇರ್ತಾರೆ. ಸೊ ವಾರ್ಟ್ಸೇ ಬೇರೆ ಅಂಡ್ ಈ SKIN TAGS ಏ ಬೇರೆ ಇರ್ತವೆ. ಈಗ ಅವುಗಳಲ್ಲಿ ಡಿಫ್ರೆನ್ಸ್ ಏನು?
ಈ ತರ ಕಾಣಿಸ್ತಾ ಇರೋದು ಸ್ಕಿನ್ ಟ್ಯಾಗ್ ಅಥವಾ ಚರ್ಮದ ಟ್ಯಾಗ್ಸ್ ಅಂತ ನಾವ್ ಹೇಳ್ತಾ ಇರ್ತೇವೆ. ಅಂಡ್ ಈ ತರ ಈ ತರ ಸರ್ಫೇಸ್ ಮೇಲಿಂದ ಸ್ವಲ್ಪ ಮೇಲಕ್ಕೆ ಎತ್ಕೊಂಡು ಬಂದಿರೋದನ್ನ ನಾವು WARTS ಅಥವಾ ನರಹುಲಿ ಅಂತ ಹೇಳ್ತಾ ಇರ್ತೇವೆ. ಸೊ ಇವೆರಡೂ ಕ್ಯಾನ್ಸರ್ ಇರದೇ ಇರುವಂತ ಒಂದು ಗ್ರೋತ್. ಅಂಡ್ ಸ್ಕಿನ್ ಟ್ಯಾಗ್ ಏನಿರ್ತವೆ ಈ ತರ ಸ್ಮೂತ್ ಆಗಿರ್ತವೆ, ಆದ್ರೆ WARTS ಏನಿರ್ತವೆ ಒಂಥರ ರಫ್ ಆಗಿರ್ತವೆ. ಮತ್ತೆ ಮೇಲಿನ ಇದರ ಭಾಗ ಏನಿದೆ ಬಹಳ ಇರ್ರೆಗ್ಯುಲರ್ ಇರುತ್ತೆ, ಸಮವಾಗಿ ಇರೋದಿಲ್ಲ. ಈ ಸ್ಕಿನ್ ಟ್ಯಾಗ್ ಅಥವಾ ಚರ್ಮದ ಟ್ಯಾಗ್ಸ್ ಏನಿರ್ತವೆ ಮೇಲಿಂದ ಚರ್ಮದಿಂದ ಇವು ಮೇಲ್ ಬಂದಿರ್ತವೆ, ರೇಸ್ಡ್ ಆಗಿರ್ತವೆ. ಆದ್ರೆ ಈ WARTS ಏನಿರ್ತವೆ ಇವು ಫ್ಲಾಟ್ ಆಗಿ ಇರ್ಬೋದು. ಈ WARTS ಏನಿರ್ತವೆ ಇವುಗಳನ್ನ ಕಾಸ್ ಮಾಡೋದು ಎಚ್ ಪಿ ವಿ ಅನ್ನುವಂತ ವೈರಸ್. ಬಟ್ ಈ ತರ ಚರ್ಮದ ಟ್ಯಾಗ್ಸ್ ಯಾಕೆ ಆಗ್ತಾ ಇರ್ತವೆ? ಸಪೋಸ್ ನೀವು ತುಂಬಾ ವೇಟ್ ಗೇನ್ ಮಾಡಿದೀರಾ ಅಥವಾ ನಿಮ್ಮಲ್ಲಿ ಹಾರ್ಮೋನಲ್ ಏನಾದ್ರೂ ಚೇಂಜ್ ಆಗ್ತಾ ಇದೆ, ಘರ್ಷಣೆಯಿಂದ ಈ ತರ ಆಗ್ತಾ ಇರ್ಬೋದು, ವಯಸ್ಸಾಗ್ತಾ ಇದ್ದ ಹಾಗೆ ಈ ತರ ಬರ್ತಾ ಇರ್ಬೋದು. ಓಕೆ, ಅಂಡ್ ಈ ಮೋಸ್ಟ್ ಆಫ್ the WARTS ಏನಿದಾವೆ ಈ ನರುಲಿಗಳು ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗ್ತವೆ. ಬಟ್ ಈ ತರ SKIN TAGS ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗ್ತಾ ಇರೋದಿಲ್ಲ. ಡಿಫ್ರೆಂಟ್ ಟೈಪ್ಸ್ ಆಫ್ WARTS ಅಥವಾ ನರುಲಿಗಳು ಇರ್ತವೆ. ಲೈಕ್ ಕಾಮನ್ ವಾರ್ಟ್ ಇರ್ಬೋದು, ಈ ತರ ಫಿಲ್ಲಿಫಾರ್ಮ್ ವಾರ್ಟ್ ಇರ್ಬೋದು, ಈ ತರ ಫ್ಲಾಟ್ ಆಗಿರುವಂತದ್ದು, ಚಪ್ಪಟೆ ಆಗಿರುವಂತದ್ದು, ಈ ಪ್ಲಾಂಟಾರ್ ವಾರ್ಟ್, ಈ ಕಾಲಿನ ಮೇಲೆ ಬರುವಂತಹ WARTS ನೀವಿಲ್ಲಿ ನೋಡ್ಬೋದು. ಇಲ್ಲಿ ಕಪ್ ಕೈಂಡ್ ಒಂದು ಡಾಟ್ ಸಹ ಇರುತ್ತೆ. ಈ ಪೆರಿ ಅಂಗಲ್, ಈ ಬೆರಳಿನ ಸುತ್ತಲೂ ಅಥವಾ ಸೈಡ್ಗೆ ಇರುವಂತಹ, ಬೆರಳಿನ ಕೆಳಗೆ ಬರುವಂತಹ ಒಂದು ವಾರ್ಟ್ ಇರ್ಬೋದು, ಮೊಸೈಕ್ ವಾರ್ಟ್, ಎಲ್ಲ ಈ ತರ ಈ ನರುಳಿಗಳು ತುಂಬಾ ಕೂಡ್ಕೊಂಡು ಈ ತರ ಪ್ಯಾಟರ್ನ್ ಅನ್ನ ಕೊಡ್ತಾ ಇರ್ತವೆ. ಬಾಯಿ ಒಳಗಡೆ ಈ ತರ ನರುಲಿಗಳು ಆಗ್ತಾ ಇರ್ಬೋದು ಅಥವಾ ಜನನಾಂಗದ ಮೇಲೆ ಆಗ್ತಾ ಇರ್ಬೋದು. ಈ ತರ ಇರುವಂತ ವಾರ್ಟ್ ಅನ್ನ ನಾನು ಕಟ್ ಮಾಡಿ ಮೈಕ್ರೋಸ್ಕೋಪಿನ ಕೆಳಗೆ ನೋಡಿದ್ರೆ ಅದು ಈ ತರ ತೋರಿಸ್ತಾ ಇರುತ್ತೆ. ಸೊ ಇದು ನಮ್ಮ ಚರ್ಮದ ಮೇಲಿನ ಭಾಗ, ಇದು ಎಪಿಡರ್ಮಿಸ್ ಅಂತ. ಸೊ ನೀವು ನೋಡ್ಬೋದು ಈ ತರ ಲೀಷನ್ ಆಗಿರುತ್ತೆ, ಎಷ್ಟು ಮೇ ಚರ್ಮ ಎಷ್ಟು ಬೆಳ್ಕೊಂಡಿರತ್ತೆ, ಇವೆಲ್ಲ ಡೆಡ್ ಸ್ಕಿನ್ ಆಗಿರತ್ತೆ. ಸೊ ಈ ತರ ಇದು ಕಲರ್ ಕೊಡ್ತಾ ಇರುತ್ತೆ, ಇದು ಈ ತರ ರಫ್ ಇರುತ್ತೆ, ಕಾಲಿಫ್ಲವರ್ ತರ ಇಲ್ಲಿ ಕಾಣಿಸ್ತಾ ಇರುತ್ತೆ. ಅಂಡ್ ಇಲ್ಲಿಂದ ಈ ವೈರಸ್ಗಳು ಎಂಟ್ರಿ ಹಾಕೊಂಡು ಇಲ್ಲಿ ಅವು ಇರ್ಬೋದು. ಸೊ ಕೆಲವೊಂದ್ಸಲ ನೀವು ಯಾವುದೇ ಮೆಥಡ್ ಇಂದ ನೀವು ಇದನ್ನ ತೆಗೆದ್ರೂ ಸಹ ಇಲ್ಲಿರುವಂತಹ ವೈರಸ್, ಉಳ್ಕೊಂಡಿರುವಂತಹ ವೈರಸ್ ಮತ್ತೆ ಇವುಗಳನ್ನ ಮಾಡಬಹುದು.
WARTS ಏನಿರ್ತವೆ ಇವು ಕ್ಯಾನ್ಸರ್ ಇರದೇ ಇರುವಂತಹ ಒಂದು ಸಣ್ಣ ಗ್ರೋತ್. ಅಂಡ್ ಇವು ಈ ಎಚ್ ಪಿ ವಿ ವೈರಸ್ ಇಂದ ಪ್ರೊಡ್ಯೂಸ್ ಆಗ್ತಾ ಇರ್ತವೆ. ಸೊ ಇದನ್ನ ನೀವು ನೆನ್ಪಿಟ್ಕೊಳ್ಬೇಕು. ಒಂದು ವೈರಸ್ ಎಚ್ ಪಿ ವಿ ಅನ್ನುವಂತಹ ಒಂದು ವೈರಸ್ ಈ WARTS ಅನ್ನ ಮಾಡ್ತಾ ಇರುತ್ತೆ. ಆದ್ರಿಂದ ಈ ಎಚ್ ಪಿ ವಿ ಅನ್ನ ಟ್ರೀಟ್ ಮಾಡೋದು, ಎಚ್ ಪಿ ವಿಗೆ ಕ್ಯೂರ್ ಇಲ್ಲ. ಸೊ ಈ ಎಚ್ ಪಿ ವಿ ಇಂದ ಬರುವಂತಹ ಇಂತಹ ಲೀಷನ್ಸ್ ಅನ್ನ ಟ್ರೀಟ್ ಮಾಡೋದು ಸ್ವಲ್ಪ ಕಷ್ಟಕರವಾಗಿರುತ್ತೆ. ಈ WARTS ಒಬ್ಬರಿಂದ ಒಬ್ಬರಿಗೆ ಹೋಗ್ಬೋದಾ? ನೋಡಿ, ಈ WARTS ಏನಿರುತ್ತೆ ಇದು ಎಚ್ ಪಿ ವಿ ಇಂದ ಬರ್ತಾ ಇರುತ್ತೆ. ಅಂಡ್ ಒಂದ್ಸಲ ಈ ವೈರಸ್ ಈ ತರ ಲೀಷನ್ಸ್ ಅನ್ನ ಮಾಡಿದಾಗ, ಸಪೋಸ್ ನೀವು ಅಂತ WARTS ಅನ್ನ ಮುಟ್ಕೊಂಡು ಬೇರೆ ಕಡೆ ಮುಟ್ಟಿದಾಗ ಆ ಜಾಗದಲ್ಲಿ ನಿಮ್ಗೆ ಮತ್ತೆ ಆ ತರ WARTS ಬರ್ತಾ ಇರ್ಬೋದು. ಅಥವಾ ನೀವು ಯೂಸ್ ಮಾಡಿದಂತಹ ನಿಮ್ಮ ಪರ್ಸನಲ್ ಬಿಲಾಂಗಿಂಗ್ಸ್, ನಿಮ್ಮ ಟಾವೆಲ್ ಆಗ್ಲಿ ಅಥವಾ ನಿಮ್ಮ ನೇಲ್ ಕಟರ್ಸ್ ಆಗ್ಲಿ, ನಿಮ್ಮ ರೇಸರ್ಸ್ ಆಗ್ಲಿ, ಇವುಗಳನ್ನ ನೀವು ಬೇರೆಯವರ ಜೊತೆ ಶೇರ್ ಮಾಡಿದ್ರೆ ಅವರಿಗೂ ಈ ತರ WARTS ಬರುವಂತಹ ಚಾನ್ಸಸ್ ಇರ್ತವೆ. ಜೆನೈಟಲ್ WARTS ಏನಿರ್ತವೆ, ಈ ಜನನಾಂಗದ ಹತ್ತಿರ ಬರುವಂತಹ WARTS ಏನಿರ್ತವೆ, ಅವು ಈ ಸೆಕ್ಷುವಲ್ ಇಂಟರ್ಕೋರ್ಸ್ ಇಂದ ಬರುತ್ತೆ. ಅಂದ್ರೆ ಲೈಕ್ ನೀವು ವಜೈನಲ್ ಸೆಕ್ಸ್ ಮಾಡಿದ್ರಿ, ಮುಖಮೈಥುನ ಅಥವಾ ಗುದ ಸಂಭೋಗದಿಂದ ಈ ತರ WARTS ಬರ್ತಾ ಇರಬಹುದು. ಬಟ್ ಈ ತರ ಕಾಂಟ್ಯಾಕ್ಟಿಗೆ ಬಂದ ಎಲ್ಲ ವ್ಯಕ್ತಿಗಳಲ್ಲಿ ಈ ತರ WARTS ಬರ್ತಾ ಇರೋದಿಲ್ಲ, ಸ್ವಲ್ಪ ಜನರಲ್ಲಿ ಮಾತ್ರ ಬರ್ತಾ ಇರುತ್ತೆ. ಅದು ಯಾಕೆ? ಯಾಕಂದ್ರೆ ಸಪೋಸ್ ನಮ್ಮ ಚರ್ಮ ಇಂಟ್ಯಾಕ್ಟ್ ಇದೆ, ಅಲ್ಲೇನು ಕಟ್ಟಿಲ್ಲ ಎಕ್ಸೆಟ್ರಾ ಇದ್ದಾಗ ನಮ್ಮ ಚರ್ಮ ಈ ವೈರಸ್ಸಿನ ಅಗೇನ್ಸ್ಟ್ ಪ್ರೊಟೆಕ್ಷನ್ ಕೊಡ್ತಾ ಇರುತ್ತೆ. ಬಟ್ ಸಪೋಸ್ ನೀವು ಈ ನೇಲ್ಸ್ ಅನ್ನ ಕಡಿತಾ ಇರ್ತೀರಾ ಅಥವಾ ಶೇವಿಂಗ್ ಆಗ್ತಾ ಇದೆ, ಅಲ್ಲೇನಾದ್ರೂ ಕಟ್ ಬಂದ್ಬಿಟ್ಟಿದೆ, ನಿಮ್ಮ ಇಮ್ಯೂನ್ ಸಿಸ್ಟಮ್ ಸ್ವಲ್ಪ ಕಡಿಮೆ ಫಂಕ್ಷನ್ ಮಾಡ್ತಾ ಇದೆ, ಅಥವಾ ನಿಮ್ಮ ಇಮ್ಯೂನ್ ಸಿಸ್ಟಮ್ ವೀಕ್ ಆಗಿದೆ, like in case of AIDS ಇರ್ಬೋದು, ಆಟೋ ಇಮ್ಯೂನ್ ಡಿಸೀಸ್ ಇರ್ಬೋದು, ಯಾವುದೋ ಒಂದು ಔಷಧಿಯನ್ನ ನೀವು ತೆಗೆದುಕೊಳ್ತಾ ಇರ್ಬೋದು, ಅಥವಾ ನಿಮ್ಗೆ ಡಯಾಬಿಟಿಸ್ ಇರ್ಬೋದು, ಇಂಥ ಕಂಡೀಷನ್ಸ್ ಅಲ್ಲೆಲ್ಲ ಇದು ಬೇಗ ಬರುವಂತಹ ಚಾನ್ಸಸ್ ಇರ್ತವೆ. ಈ WARTS ಅನ್ನ ನಾವು ಟ್ರೀಟ್ ಮಾಡ್ಬೇಕೋ ಬೇಡವೋ? ಸೊ ಈ ಪ್ರಶ್ನೆಗೆ ಉತ್ತರ ಬಹಳಷ್ಟು ಫ್ಯಾಕ್ಟರ್ಸ್ ಮೇಲೆ ಡಿಪೆಂಡ್ ಆಗ್ತಾ ಇರುತ್ತೆ. ಬಟ್ ಆಸ್ ಸಚ್ ಈ ನರಹುಲಿಗಳಿಂದ ಏನು ಪ್ರಾಬ್ಲಮ್ ಆಗ್ತಾ ಇರೋದಿಲ್ಲ. ಕೆಲವೊಬ್ಬರಿಗೆ ಇದನ್ನ ನೋಡ್ಲಿಕ್ಕೆ ಇದು ಸ್ವಲ್ಪ ಅಸಹ್ಯಕರವಾಗಿ ಕಾಣಿಸ್ತಾ ಇರಬಹುದು. ಬಟ್ treatment ಡಿಪೆಂಡ್ ಆಗತ್ತೆ ಆ ವ್ಯಕ್ತಿಯ ವಯಸ್ಸೆಷ್ಟು, ಅವರಿಗೆ ಏನಾದರೂ ಅಸೋಸಿಯೇಟೆಡ್ ಕಂಡೀಷನ್ಸ್ ಇದೆಯಾ, ಲೈಕ್ ಡಯಾಬಿಟೀಸ್ ಎಕ್ಸೆಟ್ರಾ, ಮತ್ತೆ ಈ ವಾರ್ಟ್ ಎಲ್ಲಿದೆ, ಯಾವ ಬಾಡಿ ಪಾರ್ಟ್ ಮೇಲಿದೆ, ಇವೆಲ್ಲದರ ಮೇಲೆ treatment ಡಿಪೆಂಡ್ ಆಗ್ತಾ ಇರುತ್ತೆ. treatment ಅಲ್ಲಿ ಯಾವ್ಯಾವ್ದು ಬರ್ತಾವೆ? treatment ಅಲ್ಲಿ ಫಸ್ಟ್ ಬರುತ್ತೆ ಹೋಮ್ ರೆಮಿಡೀಸ್. ಹೋಮ್ ರೆಮಿಡೀಸ್ ಸುಮಾರಷ್ಟು ಇದಾವೆ and internet and Google is full of home remedies for warts ಇರ್ಬೋದು. ಸೊ ಅದು ಕಾಸ್ಟಿಕ್ ಸೋಡಾದಿಂದ ಹಿಡಿದು, ಲೈಮಿಂದ ಹಿಡಿದು, ಬಾಳೆಹಣ್ಣಿನ ಸಿಪ್ಪೆಯಿಂದ ಹಿಡಿದು ಸುಮಾರಷ್ಟು ಇದಾವೆ, ನೀವು ಟ್ರೈ ಮಾಡಿಕೊಂಡು ನೋಡಬಹುದು. ಸೊ ಸರ್ಜಿಕಲಿ ಅಥವಾ ನೀವು ಡಾಕ್ಟರ್ ಹತ್ರ ಹೋಗಿ ತೆಗಿಸ್ಬೇಕಾದ್ರೆ ಕೆಲವೊಂದು ಪ್ರೊಸೀಜರ್ಸ್ ಇರ್ತವೆ. ಸೊ ಈ ಪ್ರೊಸೀಜರ್ಸ್ ಅನ್ನ ಕಾಸ್ಟ್ ಏನಿರುತ್ತೆ, it can range from two thousand ಇಂದ ಅರೌಂಡ್ ಫಿಫ್ಟೀನ್ ತೌಸಂಡ್ ತನಕ ಇದರ ಕಾಸ್ಟ್ ವೇರಿ ಆಗ್ತಾ ಇರ್ಬೋದು, ಡಿಪೆಂಡಿಂಗ್ ಅಪಾನ್ ನಿಮ್ಗೆ ಎಷ್ಟು ಈ ತರ WARTS ಇದಾವೆ, ಯಾವ ಏರಿಯಾದ ಮೇಲೆ ಇದಾವೆ, ನೀವು ಯಾವ ಪ್ರೊಸೀಜರ್ ಅನ್ನ ಮಾಡ್ಕೊಳ್ತಾ ಇದ್ದೀರಾ, ಸಿಂಗಲ್ ಇದೆಯೋ ಮಲ್ಟಿಪಲ್ ಇದೆಯೋ, ನಿಮ್ಮ ಡಾಕ್ಟರಿನ ಎಕ್ಸ್ಪರ್ಟೀಸ್, ಇದೆಲ್ಲದರ ಮೇಲೆ ಈ ಟ್ರೀಟ್ಮೆಂಟಿನ ಕಾಸ್ಟ್ ಡಿಪೆಂಡ್ ಆಗ್ತಾ ಇರುತ್ತೆ. ಇದನ್ನ ನೀವು ಯಾರ ಹತ್ರ ತೋರ್ಸ್ಕೊಳ್ಬೇಕು? ಸ್ಕಿನ್ ಡಾಕ್ಟರ್ ಹತ್ರ, ಚರ್ಮ ರೋಗ ತಜ್ಞರ ಹತ್ರ ತೋರ್ಸ್ಕೊಳ್ಬೇಕು. ಅಥವಾ ಈ ಕಾಸ್ಮೆಟಾಲಜಿಯಲ್ಲಿ ಯಾರು ಡಿಗ್ರೀಸ್ ಅನ್ನ ಮಾಡಿರ್ತಾರೆ, ಅವ್ರ ಹತ್ರ ನೀವು ಇದನ್ನ ತೋರಿಸ್ಕೊಳ್ಬೇಕು. ಫಸ್ಟ್ ಅಂತ ಹೇಳಿದ್ರೆ ಕೆಲವೊಂದು ಕ್ರೀಮ್ಸ್. ಆ ಕ್ರೀಮ್ಸ್ ಸ್ಯಾಲಿಸಿಲಿಕ್ ಆಸಿಡ್ ಕ್ರೀಮ್ ಇರ್ಬೋದು, ಹೈ ಡೋಸ್ ಗ್ಲೈಕೋಲಿಕ್ ಆಸಿಡ್ ಇರ್ಬೋದು, ಟ್ರೆಟಿನಾಯಿನ್ ಇರ್ಬೋದು. ಸೊ ಇವೇನ್ ಮಾಡ್ತವೆ, ಮೇಲೆ ಡೆವಲಪ್ ಆದಂತ ಸ್ಕಿನ್ ಅನ್ನ ತೆಗಿಲಿಕ್ಕೆ ಇವು ಟ್ರೈ ಮಾಡ್ತಾ ಇರ್ತವೆ. ಸೊ ಈ ಸ್ಕಿನ್ ಅನ್ನ ತೆಗಿಲಿಕ್ಕೆ ನಿಮ್ಗೆ ಸುಮಾರು ಟೈಮ್ ಬೇಕಾಗ್ಬೋದು. ಸೊ ಈ ಟ್ರೀಟ್ಮೆಂಟ್ ಸ್ವಲ್ಪ ಜಾಸ್ತಿ ದಿನ ನಡಿಬೋದು. ಸೊ ಅದರಿಂದ ನಿಮ್ಗೆ ಕೆಲವೊಂದು ಸೈಡ್ ಇಫೆಕ್ಟ್ ಸಹ ಬರ್ತಾ ಇರ್ಬೋದು ಈ ಔಷಧಿಯಿಂದ. ಬಟ್ because ಇದು ಇಷ್ಟು ಡೆಡ್ ಲೇಯರ್ ಆಫ್ ಸೆಲ್ ಅನ್ನ ತೆಗಿಬೇಕಾಗತ್ತೆ, ಸ್ವಲ್ಪ ಟೈಮ್ ತಗೊಳ್ತಾ ಇರುತ್ತೆ. ಬಟ್ ಇದು ಸಹ ಇಫೆಕ್ಟಿವ್ ಇರುತ್ತೆ. ಇದನ್ನ ನೀವು ಬೇಕಿದ್ರೆ ಟ್ರೈ ಮಾಡ್ಬೋದು on the advice of your dermatologist. ಅಂದ್ರೆ ಕ್ರಯೋ ಸರ್ಜರಿ. ಕ್ರಯೋ ಅಂದ್ರೆ ತುಂಬಾ ತಂಪಗಿರುವಂತದ್ದು. ಸೊ ಈ ಕ್ರಯೋ ಸರ್ಜರಿಯಲ್ಲಿ ಲಿಕ್ವಿಡ್ ನೈಟ್ರೋಜನ್ ಅನ್ನ ಯೂಸ್ ಮಾಡಿಕೊಂಡು ಆ ಜಾಗದಲ್ಲಿ ಅದನ್ನ ಫ್ರೀಸ್ ಮಾಡಿಬಿಡ್ತಾರೆ, ಸೊ that ಆ ವಾಟ್ ಅಲ್ಲಿಂದ ಬಿದ್ದು ಹೋಗ್ತಾ ಇರುತ್ತೆ. ನೆಕ್ಸ್ಟ್ ಅಂದ್ರೆ radio frequency removal. Radio frequency ಅಂದ್ರೆ ಇಲ್ಲಿ ಒಂದು ಹೈ ಎನರ್ಜಿಯನ್ನ ಪ್ರೊಡ್ಯೂಸ್ ಮಾಡ್ತಾ ಇರ್ತಾರೆ ಮಷೀನಿನ ಮೂಲಕ. ಸೊ ಇದರಿಂದ ಹೀಟ್ ಜನರೇಟ್ ಹಾಕೊಂಡು ಅಲ್ಲಿ ಇರುವಂತಹ ಈ WARTS ಅಥವಾ ನರಹುಲಿಗಳನ್ನ ಅದು ತೆಗೆಯುತ್ತಾ ಇರುತ್ತೆ. ನೆಕ್ಸ್ಟ್ ಮೆಥಡ್ ಹೇಗೆ ಅದನ್ನ ತೆಗಿಬಹುದು ಅಂದ್ರೆ laser ಮೂಲಕ ಈ WARTS ಅನ್ನ ನಾವು ತೆಗಿಬಹುದು. ಅಂತ ಹೇಳಿದ್ರೆ ಇಲೆಕ್ಟ್ರೋ ಸರ್ಜರಿ. ಇದರಲ್ಲಿ ಈ ಇಲೆಕ್ಟ್ರಿಕ್ ಕರೆಂಟ್ ಅನ್ನ ಯೂಸ್ ಮಾಡ್ತಾರೆ, ಸೊ that ಆ ಜಾಗವನ್ನ ಅವರು ಸ್ಮಾಲ್ ಬರ್ನ್ಸ್ ಮಾಡ್ತಾ ಇರ್ತಾರೆ ಅಂಡ್ ಈ WARTS ಅಲ್ಲಿಂದ ಬಿದ್ದು ಹೋಗ್ತಾ ಇರ್ತವೆ. ನೆಕ್ಸ್ಟ್ ಅಂದ್ರೆ ಸರ್ಜಿಕಲ್ ರಿಮೂವಲ್. ನಿಮ್ಗೆ ನೋವು ಆಗದೆ ಇರುವಂತಹ ಒಂದು ಇಂಜೆಕ್ಷನ್ ಅನ್ನ ಕೊಡ್ತಾರೆ ಅಂಡ್ ನಿಮ್ಮ ಡಾಕ್ಟರ್ ಅಲ್ಲಿ ಇರುವಂತಹ ಈ WARTS ಅನ್ನ ಶೇವ್ ಆಫ್ ಮಾಡ್ಬಿಡ್ಬೋದು ಅಥವಾ ಕತ್ತರಿಸಬಹುದು. ವಾರ್ಟ್ಸಿನ ಕಾಂಪ್ಲಿಕೇಶನ್ಸ್ ಏನು, ನಾನು ಹೇಳಿದ ಹಾಗೆ ಇದು ಕ್ಯಾನ್ಸರಸ್ ಗ್ರೋತ್ ಇರೋದಿಲ್ಲ. ಕಾಂಪ್ಲಿಕೇಶನ್ಸ್ ಏನಾಗ್ಬೋದು, ನಿಮ್ಗೆ ನೋಡ್ಲಿಕ್ಕೆ ಸ್ವಲ್ಪ ಅಸಹ್ಯವಾಗಿ ಕಾಣಿಸ್ತಾ ಇರ್ಬೋದು, ಅದ್ರ ಅದ್ರ ಬಿಟ್ಟು ಇದಕ್ಕೇನು ಜಾಸ್ತಿ ಪ್ರಾಬ್ಲಮ್ಯಾಟಿಕ್ ಇದು ಇರೋದಿಲ್ಲ. ಕೆಲವೊಂದ್ಸಲ ಇದು ಇನ್ಫೆಕ್ಟೆಡ್ ಹಾಕೊಂಡು ಪ್ರಾಬ್ಲಮ್ ಮಾಡ್ಬೋದು, ಕೆಲವೊಂದ್ಸಲ ಇದರಲ್ಲಿ ಪೇನ್ ಬರ್ತಾ ಇರ್ಬೋದು ಅಥವಾ ಕೆಲವೊಮ್ಮೆ ಬ್ಲೀಡಿಂಗ್ ಸಹ ಆಗ್ತಾ ಇರ್ಬೋದು. ಈ ಜನನಾಂಗದ WARTS ಏನಿರ್ತವೆ ಅಂಡ್ ಆ ಏರಿಯಾದಲ್ಲಿ ಬರುವಂತ ಎಚ್ ಪಿ ವಿ ಇನ್ಫೆಕ್ಷನ್ ಏನಿದೆ ಕೆಲವೊಂದು ಕ್ಯಾನ್ಸರ್ಸ್ ಅನ್ನ ಮಾಡುವಂತ ಕೆಪಾಸಿಟಿಯನ್ನ ಹೊಂದಿದೆ. ಲೈಕ್ ಅದು ಗರ್ಭಕಂಠದ ಕ್ಯಾನ್ಸರ್ ಇರ್ಬೋದು, ಗುದದ್ವಾರದ ಕ್ಯಾನ್ಸರ್ ಇರ್ಬೋದು, ಶಿಶ್ನದ ಕ್ಯಾನ್ಸರ್ ಇರ್ಬೋದು, ಇವುಗಳನ್ನ ಇದು ಮಾಡಬಹುದು. ಸಪೋಸ್ ನಿಮ್ಗೆ ಈ ಜನನಾಂಗದ WARTS ಇತ್ತು, ನರುಲಿಗಳು ಇತ್ತು ಅಂದಾಗ ನೀವು ಮನೆಯಲ್ಲಿಯೇ ಟ್ರೀಟ್ಮೆಂಟ್ ಅನ್ನ ಮಾಡ್ಲಿಕ್ಕೆ ಹೋಗಬಾರ್ದು. ಹೋಮ್ ರೆಮಿಡೀಸ್ ಆಗ್ಲಿ ಎಕ್ಸೆಟ್ರಾ ನಿಮ್ಮ ಡಾಕ್ಟರಿಗೆ ಕನ್ಸಲ್ಟ್ ಮಾಡ್ಕೊಂಡೇ ನೀವು ಯಾವುದೇ ಟ್ರೀಟ್ಮೆಂಟ್ ಮಾಡ್ಕೊಳ್ಳಿ. ಯಾಕಂದ್ರೆ ಇದು ಬಹಳ ಸೆನ್ಸಿಟಿವ್ ಏರಿಯಾ ಇರುತ್ತೆ. ಇದರಲ್ಲಿ ಈ ಔಷಧಿಗಳಿಂದ ಸೈಡ್ ಎಫೆಕ್ಟ್ಸ್ ಆದಾಗ ಅಲ್ಲಿ ಡ್ಯಾಮೇಜ್ ಆಗೋ ಚಾನ್ಸಸ್ ಸಹ ಇರ್ತವೆ. ಇದನ್ನ ನಾವು ಹೇಗೆ ತಡಿಬಹುದು ಅಥವಾ ಹೇಗೆ ಪ್ರಿವೆಂಟ್ ಮಾಡಬಹುದು? C, H P V infection ಅನ್ನ ನಾವು ಆಸ್ ಸಚ್ ತಡಿಲಿಕ್ಕೆ ಆಗ್ತಾ ಇರೋದಿಲ್ಲ. ಬಟ್ ಕೆಲವೊಂದು ಥಿಂಗ್ಸ್ ಅನ್ನ ನೀವು ಮಾಡ್ಬೋದು. ನಿಮ್ಮ ಪರ್ಸನಲ್ ಬಿಲಾಂಗಿಂಗ್ಸ್, ಟಾವೆಲ್ಸ್ ಆಗ್ಲಿ, ರೇಸರ್ಸ್ ಆಗ್ಲಿ, ಅದನ್ನ ಬೇರೆಯವರ ಜೊತೆ ಶೇರ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಬೇರೆಯವರಿಗೆ ಆದಂತ ಈ WARTS ಅನ್ನ ಟಚ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಟಚ್ ಮಾಡಿದ್ರೂ ಸಹ ನೀವು ಕೈಯನ್ನ ವಾಶ್ ಮಾಡ್ಕೊಳ್ಬೇಕು. ನಿಮ್ಮ ಬಾಡಿಯಲ್ಲೇ ಇದ್ದಿದ್ದಂತಹ WARTS ಇದ್ರೂ ಸಹ ನೀವು ಅದನ್ನ ಟಚ್ ಮಾಡಿದ್ರೆ ಅದನ್ನ ನೀವು ಕೈಯನ್ನ ವಾಶ್ ಮಾಡ್ಕೊಳ್ಬೇಕು. ನಿಮ್ಮ ಈ ನೇಲ್ಸ್ ಅನ್ನ ಅಥವಾ ಉಗುರುಗಳನ್ನ ಕಡಿತಾ ಇರೋದು, ಆ ತರ ಸ್ಕಿನ್ ಅನ್ನ ಡ್ಯಾಮೇಜ್ ಮಾಡ್ಕೊಳ್ತಾ ಇರಬಾರ್ದು. ಯಾಕಂದ್ರೆ ಅದು ಈ ಸ್ಕಿನ್ ಅಲ್ಲಿ ಈ ತರ ವೈರಸ್ ಎಂಟ್ರಿಗೆ ಹೆಲ್ಪ್ ಮಾಡ್ತಾ ಇರುತ್ತೆ. ಜೆನೈಟಲ್ WARTS ಇತ್ತು ಅಥವಾ ಈ ಜನನಾಂಗದ WARTS ಇತ್ತು ಅಂತ ಹೇಳಿದ್ರೆ ನಿಮ್ಮ ಪಾರ್ಟ್ನರಿಗೂ ಬರಬಾರ್ದು ಅಂತ ಹೇಳಿದಾಗ ನೀವು ವ್ಯಾಕ್ಸಿನ್ ಅನ್ನ ಹಾಕ್ಸ್ಕೊಳ್ಬಹುದು. ಎಚ್ ಪಿ ವಿಗೆ ವ್ಯಾಕ್ಸಿನ್ ಇದೆ, ಎಚ್ ಪಿ ವಿಗೆ ಕ್ಯೂರ್ ಇಲ್ಲ, ಬಟ್ ಎಚ್ ಪಿ ವಿಗೆ ವ್ಯಾಕ್ಸಿನ್ ಇದೆ, ಅದನ್ನ ಹಾಕ್ಸ್ಕೊಳ್ಬಹುದು. ಅಂಡ್ ಈ ತರ ಲೈಂಗಿಕ ಸಂಬಂಧ ಮಾಡಬೇಕಾದ್ರೆ ಕಾಂಡಮ್ಸ್ ಎಕ್ಸೆಟ್ರಾ ಯೂಸ್ ಮಾಡಬೇಕು, ಸೊ that ಅದು ನಿಮ್ಮ ಪಾರ್ಟ್ನರಿಗೆ ಸ್ಪ್ರೆಡ್ ಆಗಬಾರ್ದು ಅಂತ. ಸೊ ಯಾವಾಗ ನೀವು ಈ WARTS ಇದ್ದಾಗ ನಿಮ್ಮ ಡಾಕ್ಟರ್ ಅನ್ನ ಕಾಣ್ಬೇಕಾಗತ್ತೆ. ಸಪೋಸ್ ನಿಮ್ಗೆ ಶ್ಯೂರ್ ಇಲ್ಲ ಇದು ನರುಲಿನೋ ಅಥವಾ ಇದೇನಾದ್ರೂ ಬೇರೆ ಸ್ಕಿನ್ ಕಂಡೀಷನ್ನು ಅಂತ, ಸೊ ನಿಮ್ಗೆ ಡೌಟ್ಫುಲ್ ಇದ್ದಾಗ ಡೆಫಿನೆಟ್ಲಿ ನಿಮ್ಮ ಡಾಕ್ಟರ್ ಅನ್ನ ಕಾಣ್ಬೇಕಾಗತ್ತೆ. ನೀವು ಹೋಮ್ ರೆಮಿಡೀಸು ಹೇಳಿದಂತ ಕ್ರೀಮ್ಸ್ ಎಕ್ಸೆಟ್ರಾ ಎಲ್ಲ ಟ್ರೈ ಮಾಡಿದ್ದೀರಾ, ಬಟ್ ಏನು ನಿಮ್ಗೆ ರಿಲೀಫ್ ಆಗ್ತಾ ಇಲ್ಲ, ಅದು ನಿಮ್ಗೆ ನೋವು ಮಾಡ್ತಾ ಇದೆ ಅಥವಾ ನಿಮ್ಗೆ ಸುಮಾರಷ್ಟು ಈ ತರ WARTS ಇದಾವೆ ಅಂದಾಗ ನೀವು ನಿಮ್ಮ ಡಾಕ್ಟರ್ ಅನ್ನ ಭೇಟಿ ಆಗ್ಬೇಕಾಗತ್ತೆ. ನಿಮ್ಮ ಇಮ್ಯೂನ್ ಸಿಸ್ಟಮ್ ವೀಕ್ ಆಗಿದೆ, ಎಸ್ಪೆಷಲಿ ಡಯಾಬಿಟಿಕ್ಸ್ ಎಕ್ಸೆಟ್ರಾ, ಇವರು ತಾವೇ ಮನೆಯಲ್ಲಿ ಇವನ್ ಯಾವುದು ಟ್ರೈ ಮಾಡಕ್ಕೆ ಹೋಗದೇ ಇದ್ರೇನೆ ಬೆಟರ್. ಸೊ ಅಂಥವರು ಸಹ ಒಮ್ಮೆ ನಿಮ್ಮ ಡರ್ಮ್ಯಾಟಾಲಜಿಸ್ಟ್ ಅಥವಾ ಸ್ಕಿನ್ ಡಾಕ್ಟರಿನ ಒಪಿನಿಯನ್ ಅನ್ನ ಕೇಳೋದು ಬೆಟರ್. ಅಂಡ್ ಜೆನೈಟಲ್ WARTS ನಾನು ಹೇಳಿದಾಗೆ ಇದನ್ನ ನೀವು ನೀವಾಗಿಯೇ ಟ್ರೀಟ್ ಮಾಡ್ಕೊಳ್ಳೋಕೆ ಹೋಗಬಾರ್ದು. ಈ ತರ ಜನನಾಂಗದ ಮೇಲೆ ಇರುವಂತಹ ಈ ನರುಲಿಗಳನ್ನ ನೀವು ನಿಮ್ಮ ಡಾಕ್ಟರ್ಗೆ ತೋರಿಸ್ಕೊಂಡು ಅದರ treatment ಅನ್ನ ಪಡೆಯಬೇಕು. Thank you so much for watching the video. Please like, share and subscribe the channel. Thank you.